ಒಂದು ತಿಂಗಳಿಗೂ ಹೆಚ್ಚು ಕಾಲ ನಿರಂತರವಾಗಿ ಸುರಿದ ಧಾರಾಕಾರ ಮಳೆಯಿಂದಾಗಿ ಯಲ್ಲಾಪುರ ತಾಲೂಕಿನ ಗ್ರಾಮೀಣ ಭಾಗಗಳಲ್ಲಿ ಅಡಿಕೆ ತೋಟಗಳಲ್ಲಿ ಅಡಿಕೆ ಬೆಳೆಗೆ ವಿಪರೀತ ಕೊಳೆ ರೋಗ ಆವರಿಸಿದ್ದು ಅಡಿಕೆ ಬೆಳೆಗಾರರು ಕಂಗಾಲಾಗಿದ್ದಾರೆ. ಕಳೆದೊಂದು ತಿಂಗಳಿಗೂ ಹೆಚ್ಚು ಕಾಲ ನಿರಂತರವಾಗಿ ಸುರಿದ ಧಾರಾಕಾರ ಮಳೆಯಿಂದಾಗಿ ಯಲ್ಲಾಪುರ ತಾಲೂಕಿನ ಗ್ರಾಮೀಣ ಭಾಗಗಳಲ್ಲಿ ಅಡಿಕೆ ತೋಟಗಳಲ್ಲಿ ಅಡಿಕೆ ಬೆಳೆಗೆ ವಿಪರೀತ ಕೊಳೆ ರೋಗ ಆವರಿಸಿದೆ. ಇದರಿಂದಾಗಿ ಅಡಿಕೆ ಬೆಳೆಗಾರರು ಕಂಗಾಲಾಗುವಂತಾಗಿದೆ. ಕಾಡು ಪ್ರಾಣಿಗಳ ಕಾಟ ಹಾಗೂ ನಾನಾ ಕಾರಣಗಳಿಂದ ಹೈರಾಣಾಗಿರುವ ಕೃಷಿಕರು ಈಗ ಕೊಳೆ ರೋಗದಿಂದ ಅಡಿಕೆ ಫಸಲು ಕಳೆದುಕೊಂಡು ತೀವ್ರ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಕೊಳೆ ರೋಗದಿಂದ ರೈತರಿಗೆ ಬಹಳ ನಷ್ಟವಾಗಿದ್ದು, ಕೂಡಲೇ ಸರ್ಕಾರ ಅಡಿಕೆ ಬೆಳೆಗಾರರ ನೆರವಿಗೆ ಧಾವಿಸಬೇಕು ಎಂದು ಬೆಳೆಗಾರರು ಆಗ್ರಹಿಸಿದ್ದಾರೆ. ಈ ಕುರಿತು ಯಲ್ಲಾಪುರ ತಾಲೂಕಿನ ವಜ್ರಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಲಿಗಾರ್, ಬಾಗಿನಕಟ್ಟ, ಈರಾಪುರ ಭಾಗದ ರೈತರು ನಮ್ಮ Nudisiri ನ್ಯೂಸ್ ಪ್ರತಿನಿಧಿ ಜಿಎನ್ ಭಟ್ ತಟ್ಟಿಗದ್ದೆ ಅವರೊಂದಿಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಅಡಿಕೆ ಬೆಳೆಗಾರರ ಮನವಿಯ ಮೇರೆಗೆ ಕಂದಾಯ ಇಲಾಖೆ ಹಾಗೂ ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳು, ಸ್ಥಳೀಯ ಗ್ರಾಮ ಪಂಚಾಯತ್ ಪ್ರತಿನಿಧಿಗಳು ಕೊಳೆ ಪೀಡಿತ ಅಡಿಕೆ ತೋಟಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಪ್ರಸನ್ನ ಹೆಗಡೆ, ಈರಾಪುರ. ನಂದು 153 ಸರ್ವೆ ನಂಬರ್. ಇವತ್ತು ನಮ್ಮ ತೋಟಕ್ಕೆ ನಮ್ಮ ವಾರ್ಡಿನ ಸದಸ್ಯರಾದಂಥ ತಿಮ್ಮಣ್ಣ ಗಾಂವ್ಕರ್ರು ಮತ್ತು ತೋಟಗಾರಿಕಾ ಇಲಾಖೆಯ ಸಹಾಯಕ ರಾದಂಥ ಕೀರ್ತಿ ಮೇಡಮ್ ಅವರು ನಮ್ಮ ತೋಟಕ್ಕೆ ಸ್ವತಃ ಖುದ್ದಾಗಿ ಆಗಮಿಸಿದ್ದರು. ಅಂದ್ರೆ ನಂದು 1 ಎಕರೆ 37 ಗುಂಟೆ ತೋಟ, ಅದರಲ್ಲಿ ಸಂಪೂರ್ಣ ಕೊಳೆನೂ ಬೈದು, ಆ ನಂತರದಲ್ಲಿ ಮಂಗನ ಕಾಟನೂ ಹೆಚ್ಚಿದ್ದು. ಆ ನಂತರದಲ್ಲಿ ನಮ್ಮ ಹತ್ರ ಈಗ ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ಮಳೆ ನಿರಂತರವಾಗಿ ಇಲ್ಲಿ ಹೊಯ್ತಾ ಇರುವುದರಿಂದ ನಮ್ಮ ಹತ್ರ ಒಂದು ಸರಿ ಮದ್ದು ಹೊಡೆದ ಐದು, ಎರಡನೇ ಸರಿ ಮದ್ದು ಸಿಂಪಡಣೆ ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ. ಮತ್ತೆ ಬಹಳ ಕೊಳೆ ಬಂದ್ಕೊಂಡಿದ್ದು. ಮತ್ತೆ ಇರಾಪುರದಲ್ಲಿ ಸಮಸ್ತ ಎಲ್ಲರದ್ದು ಹಂಗೆ ಇದೇ ರೀತಿ ಕೊಳೆ ಬಂದ್ಕೊಂಡಿದ್ದು. ಈಗ ಹೇಳ್ತಾ ಹೋದ್ರೆ ಬಹಳ ಜನರ ಹೆಸರನ್ನು ಹೇಳೋ, ಆದ್ರೆ ಇಡೀ ಗ್ರಾಮದಲ್ಲಿ, ನಮ್ಮ ಗ್ರಾಮದಲ್ಲಿ ಬಹಳ ಕೊಳೆ ಆವರಿಸ್ಕೊಂಡಿದ್ದು. ಈ ಕೊಳೆ ಬಂದಂತ ಇದಕ್ಕೆ ಸರ್ಕಾರ ತಕ್ಷಣದಲ್ಲಿ ಎಚ್ಚೆತ್ತು ನಮ್ಮ ರೈತ ಏನಾದರೂ ಸಹಾಯವನ್ನು ಮಾಡುವಂತ ವಿಚಾರವನ್ನು ತಾವು ಮಾಡೋ ಹೇಳಿ ವಿನಂತಿ ಮಾಡ್ತಾ ಇದ್ದೀವಿ.
32ನೇ ಸರ್ವೆ ನಂಬರ್ದ ಕೃಷ್ಣ ಶಿವರಾಮ್ ಭಟ್ರ ಅದರ ನಮ್ಮ ತೋಟದಲ್ಲಿ ಬಹಳ ಕೊಳೆ ರೋಗದಿಂದ ಸುಮಾರು 90%ನಷ್ಟು ಕೊಳೆ ರೋಗದಿಂದ ಪೂರ್ತಿ ಕೆಳಗೆ ಉದುರಿದೆ ಅಡಿಕೆ. ಈಗ ಮಳೆ ಕಡಿಮೆ ಆಗದೇ ಇದ್ದರೆ ಇನ್ನು ಮತ್ತಷ್ಟು ಉದುರುವ ಸಾಧ್ಯತೆಗಳಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ yellapur ತಾಲೂಕಿನ ತೋಟಗಾರ ಇಲಾಖೆಯ ನಿರ್ದೇಶಕರಾದ ಶ್ರೀಯುತ ಕೀರ್ತಿ ಹೆಗಡೆ ಅವರು ಆಗಮಿಸಿ ಈ ಒಂದು ಇದನ್ನು ವೀಕ್ಷಣೆಯನ್ನು ಮಾಡಿದ್ದಾರೆ, ಪರಿಶೀಲನೆಯನ್ನು ಮಾಡಿದ್ದಾರೆ. ಅದೇ ರೀತಿ ಅವ್ರ ಜೊತೆಯಲ್ಲಿ ಶ್ರೀಯುತ ನಮ್ಮ ಪಂಚಾಯತ್ ವಜ್ರಳ್ಳಿ ಪಂಚಾಯತ್ ಮೆಂಬರ್ ಆಗಿರ್ತಕ್ಕಂಥ ತಿಮ್ಮಣ್ಣ ಭಟ್ರವರು ಕೂಡ ಆಗಮಿಸಿ ಪರಿಶೀಲನೆಯನ್ನು ಈ ಜಾಗದ
ಇಲ್ಲಿ
ಯಲ್ಲಮ್ಮ ಪಾಟೀಲ್ ಅವರು ಕೂಡ, ತೋಟಗಾರ ಇಲಾಖೆ ಯಲ್ಲಮ್ಮ ಪಾಟೀಲ್ ಅವರು ಕೂಡ ಈ ಒಂದು ಕಂದಾಯ ಇಲಾಖೆಯವರಾಗಿರ್ತಕ್ಕಂಥ ಶ್ರೀ ಯಲ್ಲಮ್ಮ ಪಾಟೀಲ್ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ವೀಕ್ಷಣೆಯನ್ನು ಮಾಡಿ ಪರಿಶೀಲನೆಯನ್ನು ಮಾಡಿ
ಕಂದಾಯ. ಅವರು ಕಂದಾಯ ಇಲಾಖೆಯವರೇ ಅವರು.
ಈ ಒಂದು ಮಾಡಿದ್ದಕ್ಕೆ ನಮಗೆ ಪರಿಹಾರವನ್ನು ಹೆಚ್ಚಿನ ರೀತಿಯಲ್ಲಿ ಸರ್ಕಾರದಿಂದ ಬರುವ ಹಾಗೆ ಎಲ್ಲ ರೈತರಿಗೂ ಒಂದು ಇದು ಮಾಡಿಕೊಡ್ಬೇಕು ಅನ್ನುವಂಥ ಒಂದು ವಿನಂತಿಯೊಂದಿಗೆ ಒಂದು ವಿನಂತಿಯನ್ನು ಮಾಡ್ಕೊಳ್ತೀನಿ. ಸರಿ ಆಯ್ತು.
ತಾಲೂಕು ಹೋಬಳಿಯ ಸಹಾಯಕ ತೋಟಗಾರಿಕಾ ಅಧಿಕಾರಿಗಳಾದಂಥ ಕೀರ್ತಿ ಮೇಡಮ್ ಅವರು ವಜ್ರಳ್ಳಿ ಪಂಚಾಯತ್ ವ್ಯಾಪ್ತಿಯ ಎಲ್ಲ ರೈತರ ತೋಟಗಳಿಗೆ ಭೇಟಿ ಕೊಟ್ಟು ಈ ಕೊಳೆ ರೋಗದ ಮತ್ತು ಅಪಾರ ಗಾಳಿಯಿಂದ ಆದಂಥ ಹಾನಿಗಳ ಬಗ್ಗೆ ಸಮೀಕ್ಷೆ ನಡೆಸಿದರು. ಈ ಸಮೀಕ್ಷೆಯ ನಂತರ ಈ ಹಳ್ಳಿಗಳ ರೈತರಿಗೆ ತುಂಬ ಒಂದು ಸುಮಾರು 50% ಈ ಸಲ ಲಾಸ್ ಆಗಿದೆ. ಆದ್ದರಿಂದ ಅದು ಸರ್ಕಾರದವರು ಕೂಡಲೇ ಈ ಬಗ್ಗೆ ಕ್ರಮ ತಗೊಂಡು ಅಧಿಕಾರಿಗಳ ಹತ್ರ ಎಲ್ಲ ಮಾಹಿತಿ ತೆಗೆದುಕೊಂಡು ಸತ್ಯಾಸತ್ಯತೆಯನ್ನು ತಿಳಿದುಕೊಂಡು ಎಲ್ಲ ರೈತರಿಗೂ ಸಹಿತ ಪರಿಹಾರ ಕೊಡುವಲ್ಲಿ ಪ್ರಾಮಾಣಿಕವಾದ ಪ್ರಯತ್ನ ಮಾಡಬೇಕು. ಜನ.
Gadde, Nudisiri news, Yellapur.